ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಬಗ್ಗೆ ಒಂದು ಹೊಸ ಅಪ್ಡೇಟ್ ಬರ್ತಾ ಇದೆ. ಅದು ಬಿಗ್ ಬಾಸ್ ಸೀಸನ್ 11ಗೋಸ್ಕರ ಸಾಕಷ್ಟು ಅಭಿಮಾನಿಗಳು bigg boss season 11 ಯಾವಾಗ ಶುರು ಆಗುತ್ತೆ, ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರಾ ಅಂತ ಹೇಳಿ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಲಾಸ್ಟ್ ವೀಕ್ ನಾನೊಂದು ವಿಡಿಯೋ ಮಾಡಿದ್ದೆ. ಬಿಗ್ ಬಾಸ್ ಸೀಸನ್ 11 ಸುದೀಪ್ ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ನಲ್ಲಿ ಬಿಗ್ ಬಾಸ್ ಲೋಗೋ ಪ್ರೋಮೋವನ್ನು ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ಕಿಚ್ಚ ಸುದೀಪ್ ಅವರನ್ನು HASTAG ಬಳಸಿ ಕಿಚ್ಚ ಸುದೀಪ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಅವ್ರು ಇರೋದ್ರಿಂದನೇ ಮೆನ್ಷನ್ ಮಾಡಿದ್ದಾರೆ. ನೋ ಡೌಟ್ ಅವ್ರು ಬಂದೇ ಬರ್ತಾರೆ. ಕಿಚ್ಚ ಸುದೀಪ್ ಇಲ್ಲದೇ ಬಿಗ್ ಬಾಸ್ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಕೂಡ ಆಗೋದಿಲ್ಲ ಅಂಥೇಳಿ ಸಾಕಷ್ಟು ಜನರಿಗೆ ಖುಷಿ ಸುದ್ದಿಯನ್ನು ನಾವು ಕೂಡ ಕೊಟ್ಟಿದ್ವಿ. ಬಟ್ ಆದರೆ ಈಗ ಏನು ಬೆಳವಣಿಗೆ ಆಗಿದೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಏನಾಗಿದೆ ಈಗ ಸದ್ಯಕ್ಕೆ, ಈಗ ಹಾಗೆ ಕಂಟಿನ್ಯೂ ಆಗಿತ್ತು. ಈಗೇನು ಪ್ರಾಬ್ಲಮ್ ಆಗಿದೆ ಅಂದರೆ, ಅದೇ ಅಫಿಷಿಯಲ್ ಪೇಜ್ನಲ್ಲಿ, Colors Kannada official social media ಪೇಜ್ನಲ್ಲಿ ಲೋಗೋ ಬಗ್ಗೆ ಅವರು ಒಂದು ಫೋಟೋನ ಹಾಕಿ ಅದರಲ್ಲಿ Colors Kannada Bigg Boss season 11 new update ಇದನ್ನೆಲ್ಲ ಮೆನ್ಷನ್ ಮಾಡಿ ಕಿಚ್ಚ ಸುದೀಪ್ ಅವರನ್ನು HASTAG ಮಾಡಿ ಹಾಕಿದ್ರು. ಓಕೆನಾ? ಬಟ್ ಆ ಹ್ಯಾಶ್ಟ್ಯಾಗನ್ನು, ಕಿಚ್ಚ ಸುದೀಪ್ ಹ್ಯಾಶ್ಟ್ಯಾಗನ್ನು ರಿಮೂವ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಡೌಟ್ ಬರ್ತಾ ಇದೆ, ಜನರಿಗೆ ಡೌಟ್ ಶುರು ಆಗ್ತಾ ಇದೆ. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ. ಯಾಕೆ ರಿಮೂವ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವ್ರನ್ನ? ರಿಮೂವ್ ಮಾಡಿರೋದರ ಹಿಂದೆ ಏನಿದೆ? ಮತ್ತು ಅವ್ರನ್ನ ನಿರೂಪಣೆ ಮಾಡ್ತಾ ಇಲ್ವಾ? ಬಿಗ್ ಬಾಸ್ ಸೀಸನ್ 11ನಲ್ಲಿ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡ್ತಾ ಇಲ್ವಾ? 10 ಸೀಸನ್ಗಳನ್ನು ನಿರೂಪಣೆ ಮಾಡಿರ್ತಕ್ಕಂಥ ಸುದೀಪ್ ಅವರಿಗೆ ಈಗ 11ನೇ ಸೀಸನ್ನಲ್ಲಿ ಆಸಕ್ತಿ ಕಡಿಮೆ ಆಯಿತಾ? ಅಥವಾ ಬಿಗ್ ಬಾಸ್ ಟೀಮ್ನವ್ರ ಜೊತೆಗೆ ಒಪ್ಪಂದ ಏನಾದರೂ ಮಾಡ್ಕೊಂಡಿಲ್ವಾ? ಮುಂದಿನ ಸೀಸನ್ಗಳನ್ನು ಒಪ್ಪಂದ ಮಾಡ್ಕೊಂಡಿಲ್ವಾ? ಏನು ಇದರ ಬಗ್ಗೆ ಸಾಕಷ್ಟು ಗೊಂದಲಗಳಿದೆ. ಬಟ್ ಏನೇ ಆಗಲಿ, ಖಂಡಿತವಾಗ್ಲೂ ಕಲರ್ಸ್ ಕನ್ನಡದವರು ಕಿಚ್ಚ ಸುದೀಪ್ ಅವ್ರನ್ನ ಬಿಡೋದಿಲ್ಲ, ಕನ್ವಿನ್ಸ್ ಮಾಡ್ಬೋದು. ಖಂಡಿತವಾಗ್ಲೂ ಇವರೇ ಇನ್ನು ಮುಂದಿನ ಸೀಸನ್ಗಳನ್ನು ಕೂಡ ನಡೆಸ್ಕೊಡ್ಬೋದು ಅನ್ನೋ ಹೋಪ್ ಇದೆ. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಈ ರೀತಿ ಹ್ಯಾಶ್ಟ್ಯಾಗನ್ನು ರಿಮೂವ್ ಮಾಡಿರ್ತಕ್ಕಂಥದ್ದು ಭಾಳ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಸೀಸನ್ 11 ಅಕ್ಟೋಬರ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಶುರು ಆಗ್ಬೋದು ಅಂತಿದ್ದಾರೆ. ಖಂಡಿತವಾಗ್ಲೂ ಈ ಚಾನಲ್ನಲ್ಲಿ ನಿಮಗೆ ಏನೇ ಬಿಗ್ ಬಾಸ್ ಬಗ್ಗೆ ಹೊಸ ಅಪ್ಡೇಟ್ ಬಂದರೂ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದಲ್ಲದೆ ಈಗ ಗಣೇಶ್ ಅವರು ಮಾಡ್ತಾರೆ, ರಿಷಬ್ ಶೆಟ್ಟಿ ಅವರು ಮಾಡುವಂಥ ಸಾಧ್ಯತೆ ಇದೆ ನಿರೂಪಣೆಯನ್ನು ಅಂಥೇಳಿ ಕೂಡ ಕೇಳಿ ಬರ್ತಾ ಇದೆ. ಬಟ್ ನೋಡೋಣ, let us wait and watch. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.